ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗ ಶ್ರೀ ಪ್ರಸನ್ನ ಆಂಜನೇಯ ಸ್ತೋತ್ರ ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ, ಹೌದಲ್ವಾ? ಮೊದಲನೇ ಎರಡು ಸ್ಟ್ಯಾನ್ಸಾಸ್ನ ನಾನು ಹೇಳ್ಕೊಟ್ಟಿದ್ದೆ, ಇನ್ನೊಂದು ವಿಡಿಯೋದಲ್ಲಿ ಮೂರನೇದು ಮಾತ್ರ ಹೇಳ್ಕೊಟ್ಟಿದ್ದೆ. ಯಾಕೆ ಅಂತಂದರೆ ಈ ಶ್ರೀ ಪ್ರಸನ್ನಾಂಜನೇಯ ಸ್ತೋತ್ರದಲ್ಲಿ ನಮಗೆ ಏಳು ಸ್ಟ್ಯಾನ್ಸಾಗಳು ಸಿಗುತ್ತೆ. ಹಾಗಾಗಿ ನಾನು ಎರಡೆರಡೆ ಎರಡೆರಡೆ ಹೇಳ್ಕೊಡೋ ಸಲುವಾಗಿ ನಾನೇನು ಮಾಡಿದ್ದೀನಿ, ಒಂದರಲ್ಲಿ ಎರಡು ಮಾಡಿದ್ದೀನಿ, ಇನ್ನೊಂದರಲ್ಲಿ ಒಂದೇ ಒಂದು ಮಾಡಿದ್ದೀನಿ. ಇನ್ಮೇಲಿಂದ ಹಾಕೋ ಎಲ್ಲ ಇದು ಶ್ಲೋಕಗಳು ಕೂಡ ಎರಡೆರಡು ಸ್ಟ್ಯಾನ್ಸ ಎರಡೆರಡು ಸ್ಟ್ಯಾನ್ಸ ಹಾಕ್ಕೊಡ್ತಾ ಹೋಗ್ತೀನಿ, ಓಕೆನಾ? ಇವತ್ತು ನಾಲ್ಕನೇ ಸ್ಟ್ಯಾನ್ಸ ಕಲ್ತ್ಕೊಳ್ಳೋಣ. ದಿವ್ಯ ಮಂಗಳ ದೇಹಾಯ ಪೀತಾಂಬರಧರಾಯ ಚ ತಪ್ತ ಕಾಂಚನ ವರ್ಣಾಯ ಮಂಗಳಂ ಶ್ರೀ ಹನುಮತೆ. ಮತ್ತೊಮ್ಮೆ ಹೇಳೋಣ. ದಿವ್ಯ ಮಂಗಳ ದೇಹಾಯ ಪೀತಾಂಬರಧರಾಯ ಚ ತಪ್ತ ಕಾಂಚನ ವರ್ಣಾಯ ಮಂಗಳಂ ಶ್ರೀ ಹನುಮತೆ. ಈಗ ಐದನೇ ಸ್ಟ್ಯಾನ್ಸ ಕಲ್ತ್ಕೊಳ್ಳೋಣ, ಓಕೆನಾ? ಇಷ್ಟೊತ್ತವರೆಗೂ ನಾನು ಹೇಳ್ಕೊಟ್ಟಿದ್ದು ಫೋರ್ತ್ ಸ್ಟ್ಯಾನ್ಸ ಆಯಿತು. ಈಗ ಫಿಫ್ತ್ ಸ್ಟ್ಯಾನ್ಸ ಕಲ್ತ್ಕೊಳ್ಳೋಣ. ಭಕ್ತರಕ್ಷಣಶೀಲಾಯ ಜಾನಕಿ ಶೋಕಹಾರಿಣೇ ಸೃಷ್ಟಿಕಾರಣಭೂತಾಯ ಮಂಗಳಂ ಶ್ರೀ ಹನುಮತೆ. ಇನ್ನೊಮ್ಮೆ ಹೇಳೋಣ. ಭಕ್ತರಕ್ಷಣಶೀಲಾಯ ಜಾನಕಿ ಶೋಕಹಾರಿಣೇ ಸೃಷ್ಟಿಕಾರಣಭೂತಾಯ ಮಂಗಳಂ ಶ್ರೀ ಹನುಮತೆ. ಇದು ಫಿಫ್ತ್ ಮತ್ತು ಸಿಕ್ಸ್ತ್ ಸ್ಟ್ಯಾನ್ಸ, ಸಾರಿ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾನ್ಸನ ನಾನು ಹೇಳ್ಕೊಟ್ಟಿದ್ದೀನಿ ಇದರಲ್ಲಿ. ನೆಕ್ಸ್ಟ್ ಇನ್ನೆರಡಿದೆ, ಸಿಕ್ಸ್ತ್ ಮತ್ತು ಸೆವೆಂತ್ ಇದೆ. ಇದೆರಡು ಮುಗಿಸಾದ್ಮೇಲೆ ಒಂದು ಸಲ ಪೂರ್ತಿ ಹೇಗೆ ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರನ ಹೇಗೆ ಪೂರ್ತಿ ಹೇಳ್ಕೊಟ್ಟಿದ್ದೆ, ಒಂದು ರಿವಿಷನ್ ಅಂತ ಮಾಡಿದ್ದೆ ಒಂದು ವಿಡಿಯೋದಲ್ಲಿ, ಅದೇ ಥರ ಇದನ್ನು ಕೂಡ ಮಾಡ್ತೀನಿ. ಈ ಎರಡು ಸ್ತೋತ್ರಗಳನ್ನ ಈಗ ನೀವು ಕಲ್ತ್ಕೊಳ್ಳಿ. ಸೊ ಹೇಗೆಲ್ಲ ಬರ್ತಾ ಇದೆ ನಾನು ಹೇಳ್ಕೊಡ್ತಾ ಇರೋ ಶ್ಲೋಕಗಳು ಸ್ತೋತ್ರಗಳು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಆಮೇಲೆ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಶ್ಲೋಕಗಳು ಬೇರೆ ಬೇರೆ ಸ್ತೋತ್ರಗಳು ಕೂಡ ನಾನು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದ್ರ ಜೊತೆಗೆ ಕೇಶವ್ ನಾಮ ನಾಮನೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಹತ್ತು ಸ್ಟ್ಯಾನ್ಸಸ್ವರೆಗೂ ಹೇಳ್ಕೊಟ್ಟಿದ್ದೆ, ಹನ್ನೊಂದು ಹನ್ನೆರಡು ಸ್ಟ್ಯಾನ್ಸಸ್ ಕೂಡ, ಅಂದರೆ ಚರಣ ನಿಮಗೆ ಅರ್ಥ ಆಗಲಿ ಅಂತ ಸ್ಟಾನ್ಸ ಅಂತ ಹೇಳ್ತಾ ಇದ್ದೀನಿ. ನಮಗೆ ಕೇಶವ್ ನಾಮದಲ್ಲಿ ಇಪ್ಪತ್ನಾಲ್ಕು ಚರಣಗಳಷ್ಟೇ ನಮಗೆ ಸಿಗೋದು. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಎರಡೆರಡೆ ಎರಡೆರಡೆ ಚರಣಗಳನ್ನ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಎಂಟೆಂಟು ಎಂಟೆಂಟು ರಿವಿಷನ್ ಅಂತ ತಗೊಳ್ತಾ ಇದ್ದೀನಿ. ಈಗ ಫಸ್ಟ್ ಏಯ್ಟ್ ಚರಣಗಳು ಏನು ಹೇಳ್ಕೊಟ್ಟಿದ್ದೆ ಅದಷ್ಟು ರಿವಿಷನ್ ಮಾಡಿದ್ದೀನಿ. ಈಗ ಮತ್ತೆ ನೈನ್ ಟೆನ್ ಆಯಿತು. ಇವತ್ತಿತ್ವ ನಾಳೆ ವಿಡಿಯೋದಲ್ಲಿ ಮತ್ತೆ ಲೆವೆನ್ ಅಥವಾ ಟ್ವೆಲ್ ಚರಣನ ಹಾಕೋಣ ಅಂತ ಇದ್ದೀನಿ. ಅದಾದಮೇಲೆ ಮತ್ತೆ ಸಿಕ್ಸ್ಟೀನ್ ಬಂದಾದಮೇಲೆ ಮತ್ತೆ ಇನ್ನೊಂದು ಸಲ ಎಷ್ಟು ನೈನಿಂದ ಸಿಕ್ಸ್ಟೀನ್ವರೆಗೂ ಒಂದು ರಿವಿಷನ್ ತೊಗೋತೀನಿ. ಆಮೇಲೆ ಸೆವೆಂಟೀನಿಂದ ಟ್ವೆಂಟಿ ಫೋರ್ವರೆಗೂ ಇನ್ನೊಂದು ರಿವಿಷನ್ ತೊಗೊಂಡು ಮತ್ತು ಫಸ್ಟಿಂದ ಟ್ವೆಂಟಿ ಫೋರ್ವರೆಗೂ ಯಾವ ರೀತಿ ಹೇಳೋದು ಅನ್ನೋದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಕಲೀಲಿಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಉದ್ದೇಶದಲ್ಲಿ ಇದನ್ನು ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಏನೇ ಅನಿಸಿದ್ರು ಕೂಡ ನೀವು ನನ್ನ ಚಾನಲಲ್ಲಿ ನನಗೆ ನೀವು ಕಮೆಂಟ್ ಮಾಡಿ, ಆ ಒಂದು ವಿಡಿಯೋಗೆ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು, ಓಕೆನಾ? ಮತ್ತು ಇನ್ನೊಂದು ಇದೇ ಥರ ಶ್ಲೋಕದೊಂದಿಗೆ ಅಥವಾ ಸಹಸ್ರನಾಮದೊಂದಿಗೆ ಅಥವಾ ಇಂಟ್ರೆಸ್ಟಿಂಗ್ ಕತೆಯೊಂದಿಗೆ ನಾನು ಈ ಸಲ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಾನು ನಿಮ್ಮ ಹತ್ರ ಕೇಳೋದೊಂದೇ, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಆಲ್ ಅನ್ನೋ ಬಟನ್ ಇರುತ್ತೆ ನೋಟಿ, ಅದನ್ನು ನೀವು ಕ್ಲಿಕ್ ಮಾಡಿದ್ರೆ, ಏನಕ್ಕೆ ಕ್ಲಿಕ್ ಮಾಡಬೇಕು ಅಂದರೆ ನಿಮಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಸುಲಭವಾಗಿ ನೀವು ಬಂದಿದ ತಕ್ಷಣವೇ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು ಅನ್ನೋ ಸಲುವಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇದು ಒಳ್ಳೆಯ ಮಾಹಿತಿ ಅಂತ ಅಂದ್ಕೊಂಡು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕಲೀಲಿಕ್ಕೆ ಆಸೆ ಇರುತ್ತೆ, ಆದರೆ ಹೇಗೆ ಕಲಿಬೇಕು ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ಸುಲಭವಾಗಿ ಹೇಗೆ ಕಲಿಬೋದು ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ಶ್ಲೋಕದ ಜೊತೆಗೆ ಅಥವಾ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಹರಿ ಓಂ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.